ಬಂಧು ಬಾಂಧವರು ನಮ್ಮೂರಾಗೆ ಇದ್ದಾರೆ. ಅವರು ನಮ್ಮ ಸಂಪರ್ಕ ಮಾಡಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕು ಅಂತ ಅವ್ರು ಹೆದ್ರಿ ಯಾರು ನಮ್ಮನ್ನು ಮಾತಾಡ್ತಾ ಇಲ್ಲ.
ಒಂದು ಹತ್ತು ಜನ ಕುಂಡಿರ್ತಾರೆ ಆ ಗ್ರಾಮಸ್ಥರು ಬಿಟ್ಟು ಇವರು ಅಧ್ಯಕ್ಷರು ಸೆಕ್ರೆಟರಿ ಏನು ನಡೆಯಂಗಿಲ್ಲ ಇಲ್ಲ.
ಹ್ಮ್.
Soraba ತಾಲೂಕಿನಲ್ಲಿ ಬಹಿಷ್ಕಾರದಂತಹ ಪದ್ಧತಿ ಇನ್ನೂ ಜೀವಂತವಾಗಿದೆ. Soraba ತಾಲೂಕು ಇಂಡುವಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹೆಸರಿ ಗ್ರಾಮದಲ್ಲಿ ಮೂರು ಕುಟುಂಬಗಳ ಮೇಲೆ ಬಹಿಷ್ಕಾರ ಹಾಕಿರುವಂತಹ ಅನಿಷ್ಟ ಪದ್ಧತಿ ಇನ್ನೂ ಜೀವಂತವಾಗಿರುವುದು ನಿಜಕ್ಕೂ ದುರಂತ. ಬಹಿಷ್ಕಾರದಿಂದ ಬೇಸತ್ತು Soraba ತಾಲೂಕು ದಂಡಾಧಿಕಾರಿಗಳಿಗೆ ನಮಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಈ ಕುಟುಂಬಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ. ದೇವಪ್ಪ ಬಿನ್ ಕೆರಿಯಪ್ಪ, ರಾಜಪ್ಪ ಬಿನ್ ಕೆರಿಯಪ್ಪ, ವಿಜಯ್ ಕುಮಾರ್ ಬಿನ್ ಭೀಮಪ್ಪ ಈ ಮೂರು ಕುಟುಂಬಗಳ ಮೇಲೆ ಬಹಿಷ್ಕಾರ ಹಾಕಿರುವಂತಹ ಅನಿಷ್ಟ ಪದ್ಧತಿ ಶಿವಮೊಗ್ಗ ಜಿಲ್ಲೆಯ Sorabದಲ್ಲಿ ಕಂಡುಬಂದಿದೆ. ಇನ್ನು ಬಹಿಷ್ಕಾರಕ್ಕೆ ಏನು ಕಾರಣ ಎಂದು ಬಹಿಷ್ಕಾರಗೊಂಡ ಕುಟುಂಬಸ್ಥರನ್ನ ಮಾತನಾಡಿಸಿದಾಗ, ಊರಿನಲ್ಲಿ ಒಂದು ಹಾಲಿನ ಡೈರಿ ಪ್ರಾರಂಭಿಸಲು ಹೋದಾಗ ನಮ್ಮ ಮನೆಗೆ ಹೊಂದಿಕೊಂಡಂತೆ ಎರಡರಿಂದ ಮೂರು ಗುಂಟೆ ಖಾಲಿ ಜಾಗ ಇತ್ತು. ನಾವು ನೂರಾರು ವರ್ಷಗಳಿಂದ ಕೃಷಿಗೆ ಸಂಬಂಧಪಟ್ಟ ಸಲಕರಣೆಗಳನ್ನು ಮತ್ತು ದನಗಳ ಮೇವಿಗೆ ಖಾಲಿ ಇಟ್ಟಂತಹ ಜಾಗ ಅದಾಗಿತ್ತು. ಅದು ಈಗ ಇವರಿಗೆ ಕೊಟ್ಟರೆ ನಮಗೆ ಕೃಷಿಗೆ ಸಂಬಂಧಪಟ್ಟ ಯಾವುದೇ ವಸ್ತುಗಳನ್ನು ಇಡಲಿಕ್ಕೂ ಆಗೋದಿಲ್ಲ. ಡೈರಿ ನಿರ್ಮಿಸಲು ಬೇರೆ ಕಡೆ ಬೇಕಾದಷ್ಟು ಖಾಲಿ ಜಾಗ ಇದೆ. ಆದರೆ ವೈಯಕ್ತಿಕವಾಗಿ ನಮ್ಮ ಮೇಲೆ, ನಮ್ಮ ಕುಟುಂಬಗಳ ಮೇಲೆ ಕೆಲವರು ದ್ವೇಷ ಸಾಧಿಸಲು ಇಂತಹ ದೌರ್ಜನ್ಯವನ್ನು ಎಸಗುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಹಾಲಿನ ಡೇರಿ ಕಟ್ಟಕ್ಕೆ ಜಾಗ ಹೆಚ್ಚುವರಿ ಇದ್ದಿದ್ರೆ ನಾವು ಕೊಡ್ತಿದ್ದೀವಿ, ನಾವು ಒಪ್ಪಲಿಲ್ಲ. ಆ ಜಾಗ ಬಿಟ್ಟರೆ ನಮಗೆ ಬೇರೆ ವಿಧಿ ಇಲ್ಲ.
ನಮ್ಮ ಗಮನಕ್ಕೂ ತರದೆ ನಮ್ಮ ಜಾಗದಲ್ಲಿ ಏಕಾಏಕಿ ಜೆ ಸಿ ಬಿ ತಂದು ನಮ್ಮ ದನಗಳ ಗೊಬ್ಬರ ಹಾಕಿರುವಂತಹ ಜಾಗ ಬಲವಂತವಾಗಿ ಸ್ವಚ್ಛಗೊಳಿಸಿದ್ದಾರೆ. ಇದನ್ನು ನಾವು ವಿರೋಧ ಮಾಡಿದ್ದಕ್ಕೆ ನಮಗೆ ಹಳೆ ಕಾಲದಂತೆಯೇ ಬಹಿಷ್ಕಾರವನ್ನು ಕೂಡ ಹಾಕಿದ್ದಾರೆ ಎಂದು ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕಾನೂನಿನ ಪ್ರಕಾರ ಹೋರಾಡಲು ಮುಂದಾದಾಗ ನಮಗೆ ಬಹಿಷ್ಕಾರ ಹಾಕಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಹಿಂಡುವಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ದ್ಯಾವಪ್ಪ ಕೂಡ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ.
ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಆ ಜಾಗ ನಾವು ಅನುಭವಿಸ್ಕೊಂತ ಬಂದಿದ್ದೇವೆ. ಆದರೆ ಹಾಲಿನ ಡೇರಿ ಕಟ್ಟುವವರು ಆ ಬಲಾತ್ಕಾರವಾಗಿ ಆ ಜಾಗದಾಗ ಹಾಲಿನ ಡೇರಿ ಕಟ್ತೇವೆ ಅಂತ ಬಂದರು. ನಾವು ಅದನ್ನು ಒಪ್ಪದೇ ಇದ್ದಿದ್ದಕ್ಕೆ ಜೆ ಸಿ ಬಿ ತಂದು ಬಲಾತ್ಕಾರವಾಗಿ ತಿಪ್ಪೆನೆಲ್ಲ ದೂಡಿಸಿದ್ರು. ನಂತರ ನಾವು ಸ್ಟೇಷನ್ನಿಗೆ ಕಂಪ್ಲೇಂಟ್ ಕೊಟ್ಟಿವಿ. ಅಲ್ಲಿ ಮರ ಪಂಚಾಯತಿಗೆ ನಾವು ಒಪ್ಪಲಿಲ್ಲ, ಕೋರ್ಟಿಗೆ ಹಾಕಿದ್ದೇವೆ. ಕೋರ್ಟ್ ನೋಟಿಸ್ ಬಂದರೂ ಸಮೇತ ಗ್ರಾಮ ಪಂಚಾಯತಿಗೆ ಪಿ ಡಿ ಒ ಅದನ್ನು ನಡವಳಿಕೆ ಸಾಮಾನ್ಯ ಸಭೆ ಕರೆದು ನಡವಳಿಕೆ ಮಾಡಿ ನಾನು ಬೋರ್ಡ್ ಹಾಕ್ತೇನೆ ಮತ್ತು ಅಳತೆ ಮಾಡ್ತೇನೆ ಅಂತ ಬಲಾತ್ಕಾರ ಮಾಡ್ತದ ಊರು ಜನ ಕಟ್ಕೊಂಡು. ಇದ್ರ ಮುಂದೆ ನಮಗೆ ಪೊಲೀಸ್ ಇಲಾಖೆಯಿಂದಲೂ ರಕ್ಷಣೆ ಬೇಕು, ತಾಲೂಕು ತಹಸೀಲ್ದಾರ್ ಸಹ ಇಂದಲೂ ನಮಗೆ ರಕ್ಷಣೆ ಬೇಕು. ಆ ಆ ಜಾಗ ಇಲ್ಲ ಅಂದರೆ ನಾವು ಊರೇ ಇಲ್ಲ ನಮಗೆ. ಬಹಿಷ್ಕಾರ ಕೊಟ್ಟಿದ್ದಾರೆ ಆ ಹಾಲಿನ ಡೇರಿಗೆ. ಹಾಲಿನ ಡೇರಿಗೆ ನಾವು ಜಾಗ ಕೊಡಲಿಲ್ಲ ಅನ್ನೋ ಉದ್ದೇಶಕ್ಕೆ ಬಹಿಷ್ಕಾರ ಕೊಟ್ಟಿದ್ದಾರೆ. ಇವರಿಗೆ ಕರೆಂಟ್ ಕಟ್ ಮಾಡಿಸ್ಬೇಕು, ಕುಡಿಯೋ ನೀರಿಂದು ಕಟ್ ಮಾಡಿಸ್ಬೇಕು. ಮೇಲಾಗಿ ಯಾರೂ ಮಾತಾಡಬಾರ್ದು, ಅಂಗಡಿಗೆ ಹೋಗಬಾರ್ದು, ಹಾಲು ಅಳಸಬಾರ್ದು, ಯಾರು ಯಾರು ನೆಂಟರು ಬೀಗರು ಊರಾಗ ಇದ್ದರೆ ಅವ್ರ ಮನೆಗೆ ಹೋಗಂಗಿಲ್ಲ ಅಂತೇಳಿ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕ್ತೇವೆ, ಅದಕ್ಕೂ ಮೀರಿ ಹೋದವರಿಗೆ ಒಂದು ಲಕ್ಷ ಹಾಕ್ತೇವೆ ಅಂತೇಳಿ ಪಬ್ಲಿಕ್ ಪಬ್ಲಿಕ್ ಮಾಡಿದ್ದಾರೆ.
ಹಾಲಿನ ಡೈರಿ ನಮ್ಮ ಭಾವರೆಲ್ಲ ಸಮ ಹೇಳಿದ್ದಾರೆ, ಹಾಲಿನ ಡೈರಿದು ಸಮಸ್ಯೆ ಬಂದಿರೋದ್ರಿಂದ ನಾವು ಅದಕ್ಕೆ ಒಪ್ಪಿಲ್ಲ. ಫಸ್ಟು ಹತ್ತಡಿಯಿಂದ ಶುರು ಮಾಡಿ, ಐದು ಅಡಿಯಿಂದ ಶುರು ಮಾಡಿ, ಕೊನೆ ಎರಡು ಅಡಿ ತನಕನೂ ಜಾಗ ಒತ್ತಡದಿಂದ ಕೇಳಿಸಿದ್ರು. ಆಮೇಲೆ ಪೊಲೀಸ್ ಇದನ್ನು ತಗೊಂಡು ಬಂದರು, ಒನ್ not one ತಂದರು. ಯಾವ ಒತ್ತಡಕ್ಕೂ ನಾವು ಮಣಿದೇ ಇದ್ದಿದ್ದಕ್ಕೆ ಪಂಚಾಯತಿ ಹಳೆ ಕಾಲದ ಪದ್ಧತಿ ಹಂಗೆ ಬಹಿಷ್ಕಾರ ಹಾಕಿದ್ದಾರೆ. ಊರಿಂದ ಅವಾಗ ಬೇರೆ ಯಾವುದೇ ವ್ಯವಸ್ಥೆಗೂ ಸಾರ್ತಾರೆ ಅವರು, ಇದನ್ನು ಸಾರಿಲ್ಲ, ಮನೆ ಮನೆಗೆ ಹೇಳ್ಸಿದ್ದಾರೆ. ಮನೆ ಮನೆಗೆ ಹೇಳ್ಸಿದಾಗ ಅದನ್ನು ವಿಡಿಯೋ ಮಾಡ್ಕೊಂಡಿದ್ದೀವಿ. ಆಮೇಲೆ ಹಾಲಿನ ಡೈರಿಗೆ ಹಾಲು ಹಾಕಂಗಿಲ್ಲ, ಊರಾಗೆ ಅಂಗಡಿಯಲ್ಲಿ ನಾವೇನು ಕೊಳ್ಳಂಗಿಲ್ಲ, ಮಕ್ಕಳು ಮರಿನೂ ಯಾರನ್ನೂ ಮಾತಾಡ್ಸಂಗಿಲ್ಲ. ಆನಂತರ ಊರೊಳಗೆ ಏನೇ ಕಾರ್ಯಕ್ರಮ ಆದರೂ ಅವ್ರು ನಮಗೆ ಬರೋಂಗಿಲ್ಲ, ಭಾಗಿಯಾಗಂಗಿಲ್ಲ, ನಾವು ಅವ್ರನ್ನ ಆಳು ತಗೊಂಡು ಕೆಲಸ ಮಾಡ್ಸಂಗಿಲ್ಲ. ಇದು ಇಂಥದ್ದು ಒಂದು ಪದ್ಧತಿ ನಮ್ಮ ಮೇಲೆ ಹೇರಿದ್ದಾರೆ. ಪರಿಪೂರ್ಣವಾಗಿ ಪಾಲನೆ ಮಾಡ್ತಾ ಇದ್ದಾರೆ ಊರನ್ನು. ಯಾರು ಅದು ಹಳೆ ಪದ್ಧತಿಗೆ ಹೆದರಿ ಯಾರೊಬ್ಬರು ನಮ್ಮನ್ನು ಮಾತಾಡಿಸ್ತಾ ಇಲ್ಲ. ಬಂಧು ಬಾಂಧವರು ಊರಾಗಿರೋರು ಯಾರು ನಮ್ಮ ಮನೆಗೆ ಬರ್ತಾ ಇಲ್ಲ. ಅದೇ ಒಟ್ಟು ಸಮಸ್ಯೆ ಆಗಿದೆ ನಮಗೆ.
ಬಹಿಷ್ಕಾರವನ್ನು ಈ ಕುಟುಂಬಗಳ ಮೇಲೆ ಎಷ್ಟು ಕ್ರೂರವಾಗಿ ಹಾಕಲಾಗಿದೆ ಅಂದರೆ, ಇವರ ಜೊತೆ ಯಾರೇ ಮಾತನಾಡಿದರೂ ಕೂಡ ಇಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ದಂಡವನ್ನು ವಿಧಿಸಲಾಗ್ತದಂತೆ. ಇದರಿಂದಾಗಿ ನಮಗೆ ನಮ್ಮ ಸಂಬಂಧಿಕರಾಗಲಿ ಯಾರೊಬ್ಬರು ಕೂಡ ಮಾತನಾಡಿಸ್ತಿಲ್ಲ, ಅದರಿಂದ ಮಾನಸಿಕವಾಗಿ ತುಂಬ ಕುಗ್ಗಿದ್ದೇವೆ ಎಂದು ಬೇಸರವನ್ನು ವ್ಯಕ್ತಪಡಿಸಿದೆ ಈ ಕುಟುಂಬಗಳು. ಈ ಕುಟುಂಬಗಳಿಗೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದಿಂದ ನ್ಯಾಯ ಸಿಗುತ್ತದೋ ಇಲ್ಲವೋ ಕಾದು ನೋಡಬೇಕಿದೆ. Vijay Gowli, T V twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.